ನೀವು ಹಣವನ್ನು ಕೊಳ್ಳೆ ಹೊಡಿಲಿಕ್ಕೆ ಹೋಗುದಾದ್ರೆ ಈ ಧ್ವಜಸ್ತಂಭ ಮಾಡಿದ್ದು ಯಾರಿಗೋಸ್ಕರ? ಯಾರ ಮನೆಗೆ ಈ ಹಣ ಹೋಗಿದೆ? ಯಾವ ಕಾಂಟ್ರಾಕ್ಟರ್ ಅಂತ ನಮಗೆ ಬೇಕು. ಮೊದಲು ಯಾವನು ಮಾಡಿಸಿದಾನೆ ಅವನಿಗೆ ಟೆಂಡರ್ ಕೊಟ್ಟರೆ ನಾವೆಲ್ಲ ನಿಮ್ಮ ಸ್ಮಾರ್ಟ್ ಸಿಟಿಗೆ ಬಂದು ಮುತ್ತಿಗೆ ಹಾಕ್ತೇವೆ. ಅಲ್ಲಿ ಒಂದು ಫೌಂಟೇನ್ ಕಾರಂಜಿ ಕಾಣ್ತಾ ಉಂಟು. 3 ತಿಂಗಳಾಯ್ತಂತೆ ಅದು ಮಾಡಿದ ನಂತರ ವರ್ಕ್ ಆಗ್ತಾ ಇಲ್ಲ. ಯಾರೆಲ್ಲ ಇಲ್ಲಿ ಉದ್ಘಾಟನೆಗೆ ಇದ್ದೀರಿ, ಯಾರು ಸಂಬಂಧಪಟ್ಟವರು ಎಲ್ಲ ನಿಮ್ಮನ್ನು ತಲೆ ಬಗ್ಗಿಸಿ ನಿಮಗೆ ಇಲ್ಲಿ ನೀರು ಕುಡಿಸಬೇಕು. ಇದು ನಾವು ಮಾರ್ಗದಲ್ಲಿ ಕಬ್ಬು ಜ್ಯೂಸ್ ತೆಗೆಯುವ ಮೆಷಿನ್ ಹೇಗೆ ಉಂಟು ಹಾಗೆ ಸೌಂಡ್ ಆಗ್ತದೆ. ಪೆಡಲೇ ಇಲ್ಲ, ಇದು ಕಬ್ಬಿದ್ದು ಜ್ಯೂಸ್ ಇದು. ಇದರಲ್ಲಿ 5 ನಿಮಿಷ ಕೂತು ಮಾಡಲಿಕ್ಕೆ, ಮತ್ತೆ ಇನ್ನೊಬ್ಬರಿಗೆ ಕೊಡ್ಲಿಕ್ಕೆ. 5 ನಿಮಿಷ ಕೂತು ಮಾಡೋನು ಫಿಟ್ನೆಸ್ ಅಲ್ಲ, ಅವನು ಬೇಗ ಸಾಯುವ. ಯಾರೆಲ್ಲ ಆ ಟೈಮಲ್ಲಿ ಇದ್ದಿದ್ದಾರೆ ಅವರನ್ನೆಲ್ಲ ಒಂದು ಲೋಕಾಯುಕ್ತ ರೈಡ್ ಮಾಡಬೇಕು. ಆಗ ಗೊತ್ತಾಗ್ತದೆ ಕೋಟಿಗಳು ಯಾರ ಮನೆಯಲ್ಲಿ ಎಲ್ಲ ಉಂಟು ಅಂತ. ನೋಡಿ, ಈಗ ನಾವು ಕದ್ರಿ ಪಾರ್ಕಲ್ಲಿದ್ದೇವೆ. ಇಲ್ಲಿ ಒಂದು ದೊಡ್ಡ ಧ್ವಜಸ್ತಂಭ ಕಾಣ್ತಾ ಉಂಟು. ಮೇಯರ್ ಸುಧೀರ್ ಕಣ್ಣೂರವರ ಅವಧಿಯಲ್ಲಿ ಈ ಒಂದು ಧ್ವಜಸ್ತಂಭವನ್ನು ಮಾಡಿದ್ದಾರೆ. ಈ ಧ್ವಜಸ್ತಂಭಕ್ಕೆ 1.5 ಕೋಟಿ ಅಂತ ಹೇಳ್ತಾ ಇದ್ರು. ಹಾಗೆ ನಾನು ಸ್ಮಾರ್ಟ್ ಸಿಟಿಯಲ್ಲಿ ಮಾಹಿತಿ ಹಕ್ಕಲ್ಲಿ ಅವ್ರ ಹತ್ರ ಕೇಳುವಾಗ, ಮಾತಾಡುವಾಗ ಅಲ್ಲಿ ಹೇಳಿದರು, ಇಲ್ಲ ನಮ್ಮಲ್ಲಿ ಟೆಂಡರ್ ಆಗಿರಲಿಲ್ಲ ಅಂತ. ನಮ್ಮಲ್ಲಿ ಟೆಂಡರ್ ಆಗಿರಲಿಲ್ಲ ಅಂತ ಬಾಯಿ ಮಾತಲ್ಲಿ ಬೇಡ ಅಂತ ನಾನು ಸ್ಮಾರ್ಟ್ ಸಿಟಿ ಮತ್ತು ಇಂಜಿನಿಯರ್ ವಿಭಾಗಕ್ಕೆ ಸಹ RTIಯಲ್ಲಿ ದಾಖಲೆ ಕೇಳುವಾಗ ಇಂಜಿನಿಯರ್ ವಿಭಾಗದಲ್ಲಿ ನನಗೆ ದಾಖಲೆ ಕೊಟ್ಟಿದ್ದಾರೆ, ಸದ್ರಿ ಮಾಹಿತಿಯ ಲಭ್ಯವಿರುವುದಿಲ್ಲ, ಹಾಗಾಗಿ ಇಂಜಿನಿಯರ್ ಸೆಕ್ಷನಿಂದ ಈ ಒಂದು ಟೆಂಡರ್ ಪಾಸ್ ಆಗಲಿಲ್ಲ. ಆದರೂ ನಾನು ಸ್ಮಾರ್ಟ್ ಸಿಟಿಗೆ ಇನ್ನೊಮ್ಮೆ ನೋಡುವ, ಇವರು ನನಗೇನೋ ಡೌಟ್ ಇತ್ತು ಸ್ಮಾರ್ಟ್ ಸಿಟಿಯಿಂದಲೇ ಈ ಪೇಮೆಂಟ್ ಹೋಗಿದೆ ಅಂತ ಎಣಿಸುವಾಗ ಮೊನ್ನೆ ನನಗೆ ಇವರು RTIಯಲ್ಲಿ ಕೊಟ್ಟರು, mangalore ಸ್ಮಾರ್ಟ್ ಸಿಟಿ ಲಿಮಿಟೆಡ್ ಯೋಜನೆಯ ವತಿಯಿಂದ ಧ್ವಜಸ್ತಂಭಗಳ ಅಳವಡಿಕೆಗಾಗಿ 1.5 ಕೋಟಿ ಅನುದಾನವನ್ನು ಮಂಗಳೂರು ಮಹಾನಗರ ಪಾಲಿಕೆಗೆ ಹಸ್ತಾಂತರಿಸಲಾಗಿದೆ. ಕದ್ರಿ ಪಾರ್ಕ್ನಲ್ಲಿ ಮಾಡಿದ ಧ್ವಜಸ್ತಂಭದ ಕಾಮಗಾರಿಯ ಟೆಂಡರ್ ಕುರಿತಾದ ಮಾಹಿತಿಯು ಈ ಕಚೇರಿಯಲ್ಲಿ ಲಭ್ಯವಿರುವುದಿಲ್ಲ. ಇಲ್ಲಿ ನನ್ನ ಪ್ರಶ್ನೆ, 1.5 ಕೋಟಿ ಸ್ಮಾರ್ಟ್ ಸಿಟಿ ಯೋಜನೆ ಅಡಿಯಿಂದ ಈ ಒಂದು ಧ್ವಜಸ್ತಂಭಕ್ಕೆ ಕೊಟ್ಟಿದ್ದಾದರೆ ಈ ಸುಧೀರ್ ಕಣ್ಣೂರ್ ಮೇಯರ ಅವಧಿಯಲ್ಲಿ ಈ ಟೆಂಡರ್ ಯಾರಿಗೆ ಕೊಟ್ಟಿದ್ದಾರೆ? ಒಂದು ವೇಳೆ ಟೆಂಡರ್ ಪಾಸ್ ಮಾಡೋದು ಸ್ಮಾರ್ಟ್ ಸಿಟಿ ಅಡಿಯಲ್ಲಿ ಬರಲಿಲ್ಲ, ಬರುವುದಿಲ್ಲ, ಅವರು 1.5 ಕೋಟಿ ನಮಗೆ ಕೊಟ್ಟಿದ್ದಾರೆ, ನಾವು ಟೆಂಡರ್ ಮಾಡಿದ್ದೇವೆ ಅಂತ ಹೇಳಿದಾದರೆ ಆ ಟೆಂಡರ್ ಕಾಪಿ ಎಲ್ಲಿಯೂ ಇಲ್ಲ. ಯಾಕೆಂದರೆ ಇಂಜಿನಿಯರ್ ವಿಭಾಗಕ್ಕೆ ಹೋಗಿ ಆ ಟೆಂಡರ್ ಆಗಬೇಕಿತ್ತು. ಇದುವರೆಗೆ ಟೆಂಡರ್ ಆಗದಿದ್ದರೆ ಸುಧೀರ್ ಕಣ್ಣೂರ್ ಮೇಯರ್ ಅವರು ಈ ಟೆಂಡರ್ ಯಾರಿಗೆ ಕೊಟ್ಟಿದ್ದಾರೆ? ನಾನೀಗ ಪ್ರಶ್ನೆ ಎತ್ತಲೇಬೇಕು. ನಿಮ್ಮ ಇಷ್ಟ ಪ್ರಕಾರ ನಿಮ್ಮ ಕಾಂಟ್ರಾಕ್ಟರ್ಗಳಿಗೆ ನೀವು ಈ 1.5 ಕೋಟಿ ಅನುದಾನದಲ್ಲಿ ಈ ಧ್ವಜಸ್ತಂಭವನ್ನು ಮಾಡಿದಾದರೆ ಈ ಟೆಂಡರ್ ಯಾರಿಗೆ ಕೊಟ್ಟಿದ್ದಾರಂತ ನೀವು ಅಡಗಿಸಿಡುದು ಯಾಕೆ? ಟೆಂಡರ್ ಆಗದೆ ಈ ಧ್ವಜಸ್ತಂಭವನ್ನು ಯಾಕೆ ಮಾಡಿದ್ದೀರಿ? ಕೇವಲ ಒಂದು ಧ್ವಜಸ್ತಂಭ ಅಲ್ಲ, ನಾವು ಮೊನ್ನೆನೂ ತೋರಿಸಿದ್ದೇವೆ, ಸರ್ವಿಸ್ ಸ್ಟ್ಯಾಂಡಲ್ಲಿ, ಬಸ್ ಸ್ಟ್ಯಾಂಡಲ್ಲಿ ಇವರು 3 ಕೋಟಿದ್ದು ಅಂತ ಭೂಮಿ ಪೂಜೆ ಮಾಡ್ಲಿಕ್ಕೆ ಹೋಗಿದ್ದಾರೆ. ಏನೋ ಪುಣ್ಯಕ್ಕೆ ಅಲ್ಲಿ ಏನು ಕೆಲಸ ಆಗಲಿಲ್ಲ, ಯಾಕೆಂದ್ರೆ ಟೆಂಡರ್ ಆಗಿರಲಿಲ್ಲ. ಸ್ಮಾರ್ಟ್ ಸಿಟಿಯಲ್ಲಿ ಮೊನ್ನೆ ಕೇಳುವಾಗ ಟೆಂಡರ್ನ ಪ್ರಗತಿಯಲ್ಲಿದೆ, ಈಗ ಯಾರಿಗೂ ಕೊಟ್ಟಿದ್ದಾರೆ ಅಂತ ನಮಗೆ ಮಾಹಿತಿ ಇಲ್ಲ. ಮೊನ್ನೆದು ವಿಷಯ ಹೇಳುದು ನಾನು. ಆದರೆ ಈ ಧ್ವಜಸ್ತಂಭವನ್ನು 1.5 ಕೋಟಿದು ಧ್ವಜಸ್ತಂಭ ಮಾಡಿ ಟೆಂಡರ್ ಮಾಡದೆ ಮೇಯರ್ ಹೇಗೆ ಕೊಟ್ಟಿದ್ದಾರೆ? ಇದು ನಿಮ್ಮ ಮನೆ ಆಸ್ತಿ ಅಲ್ಲ, ಸ್ಮಾರ್ಟ್ ಸಿಟಿ ಬರುವುದು ನಿಮ್ಮ ಮನೆ ಆಸ್ತಿ ಅಲ್ಲ. ನೀವು ನಿಮ್ಮ ಇಷ್ಟ ಪ್ರಕಾರ ನೀವು ಹಣವನ್ನು ಕೊಳ್ಳೆ ಹೊಡಿಲಿಕ್ಕೆ ಹೋಗುದಾದ್ರೆ ಈ ಧ್ವಜಸ್ತಂಭ ಮಾಡಿದ್ದು ಯಾರಿಗೋಸ್ಕರ? ಯಾರ ಮನೆಗೆ ಈ ಹಣ ಹೋಗಿದೆ? ನಾನು ಸ್ಮಾರ್ಟ್ ಸಿಟಿ ಅಧಿಕಾರಿಗಳಿಗೂ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ, ನೀವು ಏಕಾಏಕಿ ಯಾರ್ದ ಹಣವನ್ನು ನೀವು ಪೋಲ್ ಮಾಡಲಿಕ್ಕೆ ಮಹಾನಗರ ಪಾಲಿಕೆಗೆ ಕೊಟ್ಟು ಬಿಡುವುದಲ್ಲ. ಟೆಂಡರ್ ಮಾಡಿದಾರ ಅಂತ ನೀವು ಆ ಪ್ರಶ್ನೆ ಎತ್ತಬೇಕು. ಟೆಂಡರ್ ಮಾಡದೆ ಹೇಗೆ ಹೀಗೆ ಧ್ವಜಸ್ತಂಭವನ್ನು ಮಾಡಿದ್ದೀರಿ? ಸುಧೀರ್ ಕಣ್ಣೂರ್ ಅವರು ಪ್ರಶ್ನೆ ಎತ್ತಲೇಬೇಕು, ಉತ್ತರ ನೀವು ಕೊಡಲೇಬೇಕು ನಮ್ಮ ಪ್ರಶ್ನೆಗೆ. ಯಾಕೆಂದ್ರೆ ನೀವು ಪೇಪರಲ್ಲೆಲ್ಲ ಅಡ್ವರ್ಟೈಸ್ಮೆಂಟ್ ಮಾಡಿಕೊಂಡು ನಾನು ಇಷ್ಟು ಕೋಟಿದು ಬಜೆಟಲ್ಲಿ ಕೆಲಸ ಮಾಡಿಸಿದ್ದೇನೆ ಹೇಳುವಾಗ ಟೆಂಡರ್ ಇಲ್ಲದೆ ನಿಮ್ಮ ಮನೆಯವರಿಗೆ, ಅದಕ್ಕೆ ನಿಮಗೆ ಈ 1.5 ಕೋಟಿಯಲ್ಲಿ ಎಷ್ಟು ಲಾಭಾಂಶ ಬರ್ತಾ ಇದೆ? ಸ್ಮಾರ್ಟ್ ಸಿಟಿ ಅಧಿಕಾರಿ ಹತ್ರ ನಾನು ಹೇಳುದು, ಯಾವನಿದು ಕಾಂಟ್ರಾಕ್ಟರ್ ಮಾಡಿದಾನೆ ಅವನಿಗೆ ಈ ಟೆಂಡರ್ ಕೊಟ್ಟರೆ ಜಾಗ್ರತೆ. ನೀವು ಟೆಂಡರ್ ಕರೀಲೇಬೇಕು, ಧ್ವಜಸ್ತಂಭಕ್ಕೆ ಟೆಂಡರ್ ಕರೀಲೇಬೇಕು. ಯಾವ ಕಾಂಟ್ರಾಕ್ಟರ್ ಅಂತ ನಮಗೆ ಬೇಕು, ಮೊದಲು ಯಾವನು ಮಾಡಿಸಿದಾನೆ ಅವನಿಗೆ ಟೆಂಡರ್ ಕೊಟ್ಟರೆ ನಾವೆಲ್ಲ ನಿಮ್ಮ ಸ್ಮಾರ್ಟ್ ಸಿಟಿಗೆ ಬಂದು ಮುತ್ತಿಗೆ ಹಾಕ್ತೇವೆ. ಇಂಜಿನಿಯರ್ ವಿಭಾಗದ ಅಧಿಕಾರಿಗಳ ಹತ್ರ ನಾನು ಹೇಳೋದು, ಇನ್ನೊಮ್ಮೆ ಟೆಂಡರ್ ಮಾಡಲಿಕ್ಕೆ ಹೇಳುವಾಗ ಯಾವನು ಇಲ್ಲಿ ಕೆಲಸ ಮಾಡ್ತಾನೆ ಅವನಿಗೆ ಟೆಂಡರ್ ಕೊಡಬಾರ್ದು, ಹೊಸ ಟೆಂಡರ್ ಕರಿಬೇಕು. ನೀವು ಜನರನ್ನು ಫೂಲ್ ಮಾಡುವುದಲ್ಲ, ಲೂಟಿ ಮಾಡುವುದಲ್ಲ. ಈ ಧ್ವಜಸ್ತಂಭ ಮಾಡುವುದಕ್ಕೆ ಅಲ್ಲ, 1.5 ಕೋಟಿ ಇದಕ್ಕೆ ಏನಕ್ಕೆ ಬೇಕಿತ್ತು? 1.5 ಕೋಟಿ ನೀವು ಏನು ಮಾಡಿದ್ದೀರಿ ಅಂತ ಲೆಕ್ಕ ಬೇಕು. ಯಾವನು ಕಾಂಟ್ರಾಕ್ಟ್ದಾರ ಇಲ್ಲ, ಟೆಂಡರ್ ಇಲ್ಲದೆ ನೀವು ಇಷ್ಟ ಪ್ರಕಾರ ಬಂದು ಕೋಟಿ ಕೋಟಿ ವೆಚ್ಚ ಖರ್ಚು ಮಾಡುದಾದ್ರೆ ಇದಕ್ಕೆ ಕೇಳುವವರಿದ್ದಾರೆ. ಸುಧೀರ್ ಕಣ್ಣೂರ, ನಿಮ್ಮ ಹತ್ರ ನಾನು ಹೇಳ್ತಾ ಇದ್ದೇನೆ, ನನಗೆ ಯಾವನು ಕಾಂಟ್ರಾಕ್ಟರ್ ಟೆಂಡರ್ ಕಾಪಿ ಕೊಡಬೇಕು. ಇದನ್ನು ಕೊಡದಿದ್ರೆ ಬಹಿರಂಗವಾಗಿ ನಿಮಗೆ ನಾವು ಧಿಕ್ಕಾರ ಹೇಳ್ತೇವೆ. ಕೋಟಿ ಕೋಟಿ ಬಜೆಟ್ ಉಂಟು ಈಗ ಕದ್ರಿ ಪಾರ್ಕಿಗೆ ಕೊಟ್ಟದ್ದು ಲೆಕ್ಕ ಕೊಡ್ತೇನೆ, ಕೋಟಿ ಕೋಟಿ ಬಜೆಟ್. ಇಲ್ಲಿ ನೋಡಿ, ಇದು ಈಗ ಹೊಸತು ಮಾಡಿದ್ದು ಈಗಲೇ ಬೀಳ್ತದ ಉಂಟು. ಇಲ್ಲಿ ನೋಡಿ, ಇದೆಲ್ಲ ಈಗಲೇ ಗುಜರಿಗೆ ಹಾಕುವಂಥದ್ದು, ಇದೆಲ್ಲ ಈಗ ಹೊಸತು ಅಳವಡಿಸಿದಂತೆ. ಯಾವುದು ಹೇಳುವವರಿಲ್ಲ, ಕೇಳುವವರಿಲ್ಲ. ಯಾರು ಕಾಂಟ್ರಾಕ್ಟರ್, ಯಾರಿಗೆ ಟೆಂಡರ್ ಕೊಟ್ಟು, ಟೆಂಡರ್ ಉಂಟು ನನ್ನ ಹತ್ರ, ಇದು ಯಾರಿಗೆ ಕೊಟ್ಟಿದ್ದಾರಂತ ಟೋಟಲಿ ಲೆಕ್ಕ ಉಂಟು. ಇದು ಧ್ವಜಸ್ತಂಭದ್ದು ಮಾತ್ರ ನನಗೆ ಈಗ ಬೇರೆ ಲೆಕ್ಕ ಸಿಕ್ಕಿದ್ದು. ಇದು ಈಗಲೇ ಹೀಗೆ ಅವಸ್ಥೆ ಆದರೆ ಮೊದಲಿದ್ದು ಆರಾಮ ಇರ್ತಿತ್ತಲ್ಲ ನೋಡಿ, ಮೊದಲಿದೆಲ್ಲ ಲೈನಲ್ಲಿ ತೆಗೆದು ಇಟ್ಟು ಈಗ ಹೊಸತು ಹೊಸತು ನೋಡುವಾಗ ನಮಗೆ ಶಾಕ್ ಆಯಿತು. ಇದಕ್ಕೆಲ್ಲ ರಸ್ಟ್ ಈಗಲೇ ಹಿಡ್ದಿದೆ ಹೇಳ್ತಾರೆ. ಅದು ಎಲ್ಲಿಂದ ನನಗೆ ಡೌಟ್, ಇದು ಬಂದರಿಂದ ಎಲ್ಲಿಂದ ಲಾಟ್ ಆಗಿ ಗುಜಿರಿಂದ ತಂದಿರಬೇಕು, ಇಲ್ಲದ್ರೆ ಈ ರೀತಿ ಇರುವುದಿಲ್ಲ. ಹೊಸ ಕಬ್ಬಿಣ ಎಲ್ಲೂ ನಾನು ನೋಡಲಿಲ್ಲ. ಇದು ಏನ ಗುಜಿರಿಂದ ಲಾಟ್ ಆಗಿ ತಂದು ಎಲ್ಲ ಡಂಪ್ ಮಾಡಿ ಇಟ್ಟದನ್ನು ತಂದು ಇಲ್ಲಿಗ ಹಾಕಿದ್ದಾರೆ. ಕದ್ರಿ ಪಾರ್ಕಿಗೆ ಸುರಿದಷ್ಟು ಕೋಟಿಗಳು ಎಲ್ಲೂ ಸುರಿಲಿಲ್ಲ. ಧ್ವಜಸ್ತಂಭಕ್ಕೆ 1.5 ಕೋಟಿ, ಕದ್ರಿ ಪಾರ್ಕಿಗೆ ಸುರಿದ ಲೆಕ್ಕ ನಾನು ಕೊಡ್ತೇನೆ ಎಷ್ಟು ಕೋಟಿ ಅಂತ ಒಟ್ಟಿಗೆ ಈಗ ಟೋಟಲ್ ಮಾಡಿ ಕದ್ರಿ ಪಾರ್ಕಿಗೆ ಸುರಿದದ್ದು ನೋಡಿ. ಇದನ್ನು ಈಗಲೇ ಅದು ಎಲ್ಲ ತುಕ್ಕು ಹಿಡಿದು ಹೋಗಿದೆ. ಇನ್ನು ಸ್ವಲ್ಪ ದಿವಸದಲ್ಲಿ ಇನ್ನೊಂದು ಟೆಂಡರ್ ಬರ್ಬೋದು, ಅದು ತುಕ್ಕು ಹಿಡಿದಿದೆ ಸರಿ ಇಲ್ಲ ಅಂತ.
ಅಲ್ಲಿ ಒಂದು ಫೌಂಟೇನ್ ಕಾರಂಜಿ ಕಾಣ್ತಾ ಉಂಟು. 3 ತಿಂಗಳಾಯ್ತಂತೆ ಅದು ಮಾಡಿದ ನಂತರ ವರ್ಕ್ ಆಗ್ತಾ ಇಲ್ಲ. ಈ ಕೋಟಿ ಕೋಟಿ ಹಣ ಸುರಿದು ಮಾಡಿದ ಮೇಲೆ ಮೇಂಟೈನ್ ಮಾಡಲಿಕ್ಕೆ ಯೋಗ್ಯತೆ ಇಲ್ಲದ್ರೆ ಇದನ್ನೆಲ್ಲ ಯಾಕೆ ಮಾಡ್ತೀರಿ? 3 ತಿಂಗಳಿಂದ ಆ ಕಾರಂಜಿ ವರ್ಕ್ ಆಗುದಿಲ್ಲ. ಅಲ್ಲಿ ಲೈಟ್ ಎಲ್ಲ ಲೈಟ್ಸ್ಗಳೆಲ್ಲ ತುಂಬ ಹಾಕಿದ್ದಾರೆ, ಯಾಕೆ ಅಂತ ಗೊತ್ತಿಲ್ಲ. ಆಗದನ್ನು ಯಾಕೆ ನೀವು ಇಷ್ಟೆಲ್ಲ ಖರ್ಚು ಮಾಡ್ತಾ ಇದ್ದೀರಾ? ನಮಗೂ ದೇಶಭಕ್ತಿ ರಾಷ್ಟ್ರಭಕ್ತಿ ಎಲ್ಲ ಉಂಟು. ನಾವು ಮಾತಾಡಿದರೆ ಮತ್ತು ಇವರು ದೇಶ ವಿರೋಧಿಗಳಂತ ಹೇಳ್ತೀರಿ ನೀವು. ಅದರಲ್ಲಿ ದೇಶಭಕ್ತಿ ಸೂಚನೆ ಮಾಡುವವರು ನೀವು, ಅದರಲ್ಲಿ ಲೂಟಿ ಹೊಡಿಲಿಕ್ಕೆ ಹೋಗಬೇಡಿ ಅಂತ ಹೇಳೋದು. ಆ ದೇಶಭಕ್ತಿ ನಿಮ್ಮ ಇಲ್ಲೇ ಇರಲಿ, ಎದೆಯಲ್ಲಿ. ಆ ಕೊಳ್ಳೆ ಹೊಡೆದು ಹಣ ಲೂಟಿ ಹೊಡಿಲಿಕ್ಕೆ ಹೊಡೆದು ಟೆಂಡರ್ ಮಾಡದೆ ಏನೇನೆಲ್ಲ ಕೆಲಸ ಮಾಡಿಕೊಂಡು ಇಲ್ಲಿ ನೋಡಿ, ಅದು ಯಾವಕ್ಕೆ ಮಾಡಿದ್ದೀರಿ? ಮಾಡಿದ ಮೇಲೆ ಮೇಂಟೈನ್ ಮಾಡಲಿಕ್ಕೆ ಎಲ್ಲವನ್ನು ಇದೇ ರೀತಿ ಸ್ಮಾರ್ಟ್ ಸಿಟಿಯ ಹಣವನ್ನು ಕೊಳ್ಳೆ ಹೊಡೆದು ಮೊನ್ನೆ ನಾವು ಕೆರೆ ಸಹ ತೋರಿಸಿದ್ದೇವೆ. ಮೇಂಟೈನ್ ಮಾಡೋ ಯೋಗ್ಯತೆ ಇಲ್ಲ. ಕೋಟಿ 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 ಎಲ್ಲ ಕಡೆಗಳು ಬಜೆಟಲ್ಲಿ ನೀವು ಖರ್ಚು ಮಾಡ್ತಾ ಇದ್ದೀರಿ. ಯಾರ ಹಣ ಅಂತ ನೀವು ಮಾಡ್ತಾ ಇದ್ದೀರಿ? ನಿಮಗೆ ಮೇಂಟೈನ್ ಮಾಡಲಿಕ್ಕೆ ಯೋಗ್ಯತೆ ಇಲ್ಲದಿದ್ದರೆ ಇಂಥ ಕೆಲಸಗಳು ಬೇಡ. ಕದ್ರಿ ಪಾರ್ಕ್ ಮೊದಲು ಹೇಗೆ ಇತ್ತು ಹಾಗೆ ಇರಲಿ, ಒಳ್ಳೆ ಇತ್ತು. ನಿಮ್ಮ ಹೊಟ್ಟೆ ತುಂಬಿಸ್ಲಿಕ್ಕೋಸ್ಕರ, ನಿಮ್ಮ ಜೇಬು ತುಂಬಿಸ್ಲಿಕ್ಕೋಸ್ಕರ ಜನರ ಟ್ಯಾಕ್ಸಿದು ಹಣ ರೀ. ಈಗ ನಾವು ಕೆರೆಯನ್ನು ತೋರಿಸಿದ್ದೇವೆ, ಆನಂತರ ಇಲ್ಲ, ಒಮ್ಮೆ ಬಂದು ದಂಡು ಹೋಯ್ತು, ಈಗಿನ ಮೇಯರ ದಂಡು ಹೋಯ್ತು, ಮಾತಾಡಿದ್ರು ಬಂದ್ರು. ಮೇಂಟೈನ್ ಮಾಡೋರು ಯಾರು? ಇಲ್ಲಿ ಸಹ ಹಾಗೆ ಕದ್ರಿ ಪಾರ್ಕಲ್ಲಿ ಧ್ವಜಸ್ತಂಭ ಮಾಡಿದಿರಿ, ಇದೆಲ್ಲ ಫೌಂಟೇನ್ಗಳೆಲ್ಲ ಮಾಡಿ ಉದ್ಘಾಟನೆ ಮಾಡಿ ಹೋಗ್ತೀರಿ. ಆನಂತರ ಒಂದು ತಿರುಗಿ ಬಂದು ನೋಡ್ಲಿಕ್ಕೆ ಯೋಗ್ಯತೆ ಇಲ್ಲ. ಬಂದು ಒಮ್ಮೆ ರಾತ್ರಿ ನೋಡಿ, ರಾತ್ರಿ ನೋಡಿ ಗೊತ್ತಾಗ್ತದೆ ಲೈಟ್ ಉರಿತಾ ಇಲ್ವಾ ಅಂತ. ಒಮ್ಮೆ ಬಂದು ರಾತ್ರಿ ನೋಡಿ ನೀವು. ಒಂದು ಪಾಳು ಬಂಗ್ಲೆ ಆಗಿತ್ತು, ಹಾಗೆ ನೋಡುವ ಅಂತ ಬಂದೆವು. ಇದ್ರೊಳಗೆ ನೋಡುವಾಗ ಇಲೆಕ್ಟ್ರಿಕಲ್ ಪ್ಲಂಬಿಂಗ್ ವರ್ಕ್ ಇದು ಎಲ್ಲ ಪೈಪುಗಳು, ಸ್ವಿಚ್ ಬೋರ್ಡುಗಳು ಉಂಟು. ಇದರ ಒಳಗೆ ಹೋದರೆ ಯಾರಾದರೂ ಒಂದು ಸಡನ್ ಯಾರಾದರೂ ಮಕ್ಕಳು ಆಟ ಆಡಿಕೊಂಡು ಇದು ಏನೋ ಮನೆ ಅಂತ ಆಟ ಆಡ್ಲಿಕ್ಕೆ ಹೋದರೆ ಇಲ್ಲಿ ಒಂದು ಮುಟ್ಟಿದ್ರೆ ಗ್ಯಾರಂಟಿ ಇಲ್ಲಿ ಸಾವು. ಯಾಕೆ ಇದನ್ನೆಲ್ಲ ಇಟ್ಟಿದ್ದೀರಿ ನೋಡಿ, ಇದ್ರೊಳಗೆ ನೋಡಿ, ಒಮ್ಮೆ ಯಾರಾದರೂ ಬಂದು ನೋಡಬೇಕು. ಒಂದು ಸ್ವಿಚ್ ಬೋರ್ಡುಗಳು ಎಲ್ಲ ಇಲ್ಲಿ ಕಾಣಿಸ್ತಾ ಉಂಟು. ಎಲ್ಲ ನೋಡಿ ಗೆದ್ದಲು ಹಿಡಿದು ಹೋಗ್ತಾ ಉಂಟೆಲ್ಲ ಇದ್ರೊಳಗೆ. ಮೇಂಟೈನ್ ಮಾಡುವವರು ಯಾರೂ ಇಲ್ಲ. ಇಲ್ಲಿಂದ ಏನು ಕನೆಕ್ಷನ್ ಕೊಡ್ತೀರಾ, ಏನು ಮಾಡ್ತೀರಾ ನಮಗೆ ಅರ್ಥ ಆಗುದಿಲ್ಲ. ಇದ್ರ ಒಳಗೆ ಇವರನ್ನು ಹಾಕಬೇಕು ಒಮ್ಮೆ, ಆನಂತರ ಇವರ ಹತ್ರವೇ ಈ ಸ್ವಿಚ್ ಆನ್ ಮಾಡಿ ಉದ್ಘಾಟನೆ ಮಾಡಿಸ್ಬೇಕು. ಆಗ ಗೊತ್ತಾಗ್ತದೆ ಕರೆಂಟ್ ಎಲ್ಲಿ ಪಾಸ್ ಆಗ್ತದ, ಎಲ್ಲಿಗೆ ಕನೆಕ್ಷನ್ ಕೊಟ್ಟಿದ್ದೀರಾ, ನೀರು ಕರೆಂಟ್ ಎಲ್ಲ ಎಲ್ಲ ಓಪನ್ ಉಂಟು. ಇಲ್ಲಿ ಹೇಳುವವರು ಕೇಳುವವರು ಇಲ್ಲ, ಇದಕ್ಕೆ ಬಾಗಿಲು ಇಲ್ಲ. ಯಾರು ಬಂದು ಏನು ಮಾಡ್ಬೋದು ಇದ್ರೊಳಗೆ, ಯಾವ ಸ್ವಿಚ್ಚನ್ನು ಒತ್ತಬಹುದು, ಏನು ಮಾಡ್ಬೋದು. ಹುಲ್ಲು ಹಾಸಿನ ಮೇಲೆ ನಡೆಯಬಾರದು, don't walk on the lawn ಅಂತ. ನೋಡಿ ಇಲ್ಲಿ ಎಲ್ಲಿ ಲಾನ್ ಉಂಟಂತ. ಇವರ ಯೋಗ್ಯತೆ ಕೆಟ್ಟವರಿಗೆ ಏನಾ ಸ್ವಲ್ಪ ಹುಲ್ಲು, ಈಗ ಮಳೆ ಬರ್ತದೆ ಕೆಲವು ಟೈಮಿಗೆ, ಈಗ ಮಳೆಗಾಲ ಯಾವುದಂತ ಇಲ್ಲ, ಏನಾದರೂ ಬರ್ತಾ ಇದೆ. ಇವರ ಯೋಗ್ಯತೆಗೆ ಒಂದು ನೀರು ಹಾಕುವ ಯೋಗ್ಯತೆ ಇಲ್ಲ. ಇವರು ಬೋರ್ಡು, ಇದು ಯಾರಿಗೆ ಬೋರ್ಡು? ನಾವಲ್ಲಿ ಒಳಗೆ ಬರುವಾಗ ಮೇಸ್ತ್ರಿ ಒಬ್ಬರು ಅಲ್ಲಿ ಫೌಂಟೇನ್ ಹತ್ರ ನೀರುಂಟಲ್ಲ, ಅದರಿಂದ ನೀರು ಕೊಂಡೋಗ್ತಿದ್ದಾರೆ. ಯಾಕೆ ಕೇಳುವಾಗ ಇಲ್ಲಿ ಸಿಮೆಂಟ್ ಹಾಕಿ ಇಡ್ಲಿಕ್ಕೆ ಅಂತೆ, ಮಾಡಲಿಕ್ಕೆ ಕೆಲಸ. ನಿಮ್ಮ ಯೋಗ್ಯತೆಗೆ ಕೆಲಸ ಮಾಡುವವರಿಗೆ ಒಂದು ಪೈಪಿನ ಫೆಸಿಲಿಟಿ ಇಲ್ಲ, ಅಲ್ಲಿ ಫೌಂಟೇನ್ ಇದ್ರೆ ಅಲ್ಲಿಂದ ನೀರು ಕೊಂಡೋಗ್ತಾರೆ ಹೇಳುವಾಗ ಇದನ್ನು ಯಾರು ನೋಡ್ಲಿಕ್ಕಿಲ್ವ? ಇದಕ್ಕೆ ನೀರಿಲ್ಲ ಹೇಳಿದ್ರೆ ಅಲ್ಲಿಂದ ತರುದಾದ್ರೆ ಹುಲ್ಲು ಹಾಸಿನ ಮೇಲೆ ನಡಿಬಾರ್ದಂತೆ, ಇದಕ್ಕೆ ನೀರು ಒಯ್ಯೋರು ಯಾರು?
ಜನಗಳೇ ಇಲ್ಲಿ ಬಂದು ಏನಾದರೂ ನಾನು ಹೇಳಲಿಕ್ಕೆ ಆಗುದಿಲ್ಲ, ಜನಗಳೇ ಇಲ್ಲಿ ಬಂದು ನೀರು ಒಯ್ಬೇಕಾದಿದ್ದು ಅಲ್ಲದೆ ಇಲ್ಲಿ ನೀವೇನು ಫೆಸಿಲಿಟಿ ಮಾಡಿಕೊಡ್ಲಿಲ್ಲ. ಸ್ಮಾರ್ಟ್ ಸಿಟಿ ಯೋಜನೆ ಅಧಿಕಾರಿ ಆಫೀಸಲ್ಲಿ ಕೂತು ಹೇಳ್ತಾರೆ, ನಾವು ಅದು ಮಾಡಿದ್ದೇವೆ ಒಮ್ಮೆ ನೋಡಿ, ಇದು ಮಾಡಿದ್ದೇವೆ ನೋಡಿ, ಬನ್ನಿ ಧ್ವಜಸ್ತಂಭವೇ ಮಾಡಿದ್ದೀರಲ್ಲ, 1.5 ಕೋಟಿ ಕೊಟ್ಟಿದ್ದೀರಿ, ಯಾವನಿಗೆ ಟೆಂಡರ್ ಅಂತ ಗೊತ್ತಿಲ್ಲ. ಯಾರೆಲ್ಲ ಆ ಟೈಮಲ್ಲಿ ಇದ್ದಿದ್ದಾರೆ ಅವರನ್ನೆಲ್ಲ ಒಂದು ಲೋಕಾಯುಕ್ತ ರೈಡ್ ಮಾಡಬೇಕು, ಆಗ ಗೊತ್ತಾಗ್ತದೆ ಕೋಟಿಗಳು ಯಾರ ಮನೆಯಲ್ಲಿ ಎಲ್ಲ ಉಂಟು ಅಂತ. ಆ ಅವಧಿಯಲ್ಲಿ ಯಾವನು ಯಾವನೋ ತನ್ನ ಮನೆಗೋಸ್ಕರ ಬಂಗ್ಲೆ, ಫ್ಲ್ಯಾಟ್, ಜಾಗ ಎಲ್ಲ ಖರೀದಿ ಮಾಡಿ ಇಟ್ಟಿದ್ದಾನೆ, ಅವರದೊಮ್ಮೆ ಲೆಕ್ಕ ತೆಗೆಯುವಾಗ IT raid ಆಗುವಾಗ, ಲೋಕಾಯುಕ್ತ ರೈಡ್ ಆಗುವಾಗ ಗೊತ್ತಾಗ್ತದೆ ಯಾರ ಮನೆಯಲ್ಲಿ ಇದೆಲ್ಲ ಯೋಜನೆಗಳು ಆಗಿದೆ ಅಂತ. 15 ವರ್ಷ ಮೇಲ್ಪಟ್ಟ ವ್ಯಕ್ತಿಗಳು ಉಪಯೋಗಿಸತಕ್ಕ ಫಿಟ್ನೆಸ್ ಉಪಕರಣಗಳು ನೋಡಿ, ಫಿಟ್ನೆಸ್ ಉಪಕರಣಗಳು. ಈ ಉಪಕರಣಕ್ಕೆ ಸೀಟೇ ಇಲ್ಲ. ಇಲ್ಲಿ ಒಂದು ಉಪಕರಣ ಇಟ್ಟಿದ್ದಾರೆ, ಇದಕ್ಕೆ ಪೆಡಲೇ ಇಲ್ಲ. ಅಲ್ಲಿ ಸಹ ನೋಡಿ, ಇಲ್ಲಿ ಸಹ ಯಾವುದಕ್ಕೂ ಪೆಡಲ್ಗಳಿಲ್ಲ. ಇದು ಉಪಕರಣ ಹೇಗೆ ಯೂಸ್ ಮಾಡಬೇಕು ಗೊತ್ತಿಲ್ಲ. ಇದನ್ನೀಗ ನಾವು ತೋರಿಸಿಕೊಟ್ರೆ ಇನ್ನೊಂದು ಟೆಂಡರ್ ಆಗ್ತದೆ ಕೋಟಿದ್ದು. ಖಾಲಿ ಸಂಜೆ ವಾಕಿಂಗ್ ಹೋಗುವವರು ಟೈಮ್ ಆಗುವಾಗ ವಿಸಿಲು ಊದಿಕೊಂಡು ಬರುವ ಸೆಕ್ಯೂರಿಟಿ ಮಾತ್ರ ಅಲ್ಲ, ಇಲ್ಲಿ ಯಾರಾದರೂ ಉಪಕರಣ ಹಾಳು ಮಾಡ್ತಾರಾ? ಒಂದು ವೇಳೆ ಬಂದು ಯಾರಾದರೂ ಹಾಳು ಮಾಡುವವರಿದ್ರೆ ಅವರಿಗೂ ಪನಿಷ್ಮೆಂಟ್ ಆಗಲಿ. ಆದರೆ ನೀವು ಯಾರು ಇಲ್ಲಿ ನೋಡಲಿಕ್ಕೆ ಇಲ್ಲ, ಮೇಂಟೆನೆನ್ಸ್ ಮಾಡಲಿಕ್ಕೆ ಇಲ್ಲ, ಹೀಗೆ ಮಾಡಿಕೊಂಡು ಹೋದರೆ ಇದು ಯಾವುದೂ ಇರುವುದಿಲ್ಲ. ಸ್ವಲ್ಪ ದಿವಸದಲ್ಲಿ ಒಂದೊಂದು ಪಾರ್ಟುಗಳು ಗುಜಿರಿ ಅಂಗಡಿಯಲ್ಲಿ ಇರ್ಬೋದು, ಒಳ್ಳೆ ಕಬ್ಬಿಣದ್ದು ಸ್ವಲ್ಪ ಹಣ ಸಿಗ್ಬೋದು. ಅಲ್ಲಿ ಕೆಲವು ಬರ್ದಿದೆ, ಇದರಲ್ಲಿ 5 ನಿಮಿಷ ಕೂತು ಮಾಡಲಿಕ್ಕೆ, ಮತ್ತೆ ಇನ್ನೊಬ್ರಿಗೆ ಕೊಡಲಿಕ್ಕೆ. 5 ನಿಮಿಷ ಕೂತು ಮಾಡೋನು ಫಿಟ್ನೆಸ್ ಅಲ್ಲ, ಅವನು ಬೇಗ ಸಾಯುವ. ಯಾಕೆಂದ್ರೆ ಅದರಲ್ಲಿ ಏನು ಇಲ್ಲ ನಿಮ್ಮ ಫಿಟ್ನೆಸ್ ಹೇಳಿಕೊಂಡು. 5 ನಿಮಿಷದಲ್ಲಿ ಅವನ ಶ್ವಾಸವೇ ಮೇಲೆ ಬರ್ಬೋದು, ಪೆಡಲ್ ಇಲ್ಲ, ತುಳಿದು ತುಳಿದು. ಇನ್ನೊಬ್ಬರಿಗೆ 5 ನಿಮಿಷ ಕೊಡಲಿಕ್ಕೆ ಅವನಿಗೆ 5 ನಿಮಿಷ ಅವಶ್ಯಕತೆ ಇಲ್ಲ. ನೋಡಿ, ಮೇಂಟೆನೆನ್ಸ್ ಅಂತ ಹೇಳಿದರೆ ಕನಿಷ್ಠ ಈ ಒಂದು ಮೆಷಿನ್ಗಳಿಗೆ ತಿಂಗಳಿಗೊಮ್ಮೆ ಆಯಿಲ್ ಆದರೂ ಬಿಟ್ಟರೆ ಸ್ವಲ್ಪ ಸ್ಮೂತ್ ಆಗ್ಬೋದು. ಇದು ನಾವು ಮಾರ್ಗದಲ್ಲಿ ಕಬ್ಬು ಜ್ಯೂಸ್ ತೆಗೆಯುವ ಮೆಷಿನ್ ಹೇಗೆ ಉಂಟು ಹಾಗೆ ಸೌಂಡ್ ಆಗ್ತದೆ, ಪೆಡಲೇ ಇಲ್ಲ. ಇದು ಕಬ್ಬಿದ್ದು ಜ್ಯೂಸ್ ಇದು. ಈ ಮೆಷಿನನ್ನು ಕ್ಲೀನ್ ಮಾಡುವ ಬದಲು ನಿಮ್ಮನ್ನೊಮ್ಮೆ ಕಿವಿಗೆ ಎಣ್ಣೆ ಸುರಿದು ಕ್ಲೀನ್ ಮಾಡಿದರೆ ಇನ್ನಾದರೂ ನಿಮಗೆ ಇಲ್ಲಿ ಬಂದು ನೋಡುವ ಒಂದು ಮನಸ್ಥಿತಿ ಬರ್ಬೋದು. ಇಲ್ಲದ್ರೆ ಅದು ಇಲ್ಲ. ನೀವು ಇದ್ರಾಗೆ ರಸ್ಟ್ ಹಿಡ್ದಿದ್ದೀರಿ. ಎಲ್ಲ ಅಧಿಕಾರಿಗಳು, ಯಾವ್ದ್ಯಾವ ಜನಪ್ರತಿನಿಧಿಗಳು ಇದಕ್ಕೆ ಸೇರ್ಕೊಂಡಿದ್ದಾರೆ ಕೊಳ್ಳೆ ಹೊಡಿಲಿಕ್ಕೆ. ನೀವೆಲ್ಲ ಇದಕ್ಕೆಲ್ಲ ಮೆಷಿನ್ಗಳಿಗೆ ಹೇಗೆ ರಸ್ಟ್ ಹಿಡಿದಿ, ಹಾಗೆ ನಿಮ್ಮ ಬಾಡಿ ಸಹ ಹೇಗೆ ರಸ್ಟ್ ಹಿಡ್ದಿದೆ, ಹಾಗೆ ನೀವು ಎದ್ದೇಳುವುದಿಲ್ಲ. ಸ್ವಲ್ಪ ದಿವಸದಲ್ಲಿ ನಿಮಗೂ ನಾವು ಸ್ವಲ್ಪ ಎಣ್ಣೆ ಬಿಡ್ತೇವೆ ಕಿವಿಗೆ, ಹಾಗೆ ಎಚ್ಚರ ಆಗ್ತದೆ. ನೀವು ನೋಡಿ, ಇಲ್ಲಿ ಒಂದು ಬೋರ್ಡ್ ಹಾಕಿದ್ದಾರೆ, ಶುದ್ಧ ಕುಡಿಯುವ ನೀರು ಪೋಲು ಮಾಡಬಾರದು ಅಂತ. ಇಲ್ಲಿ ಬೋರ್ಡ್ ಮಾತ್ರ ಕಾಣುವುದಲ್ಲದೆ ಶುದ್ಧ ಕುಡಿಯುವ ನೀರು ಒಮ್ಮೆ ನಿಮಗೆ ನಾನು ತೋರಿಸ್ತೇನೆ ಇವರ ಯೋಗ್ಯತೆಗೆ. ಯಾರೋ ಒಬ್ಬರು ನೋಡಿ, donated by project of Rotary Club Mangalore, Sudhir Kumar Jalan, in memory of his parents. ಅವರ ಪೇರೆಂಟ್ಸಿನೊಂದು ನೆನಪಿಗೋಸ್ಕರ ಇದೊಂದು ಶುದ್ಧ ಕುಡಿಯುವ ನೀರು. ಇಲ್ಲಿ ಬೋರ್ಡು ಮಾತ್ರ ಅಳವಡಿಸಿದ ವಿನಃ ಇವರ ಯೋಗ್ಯತೆಗೆ ನೋಡಿ, ಶುದ್ಧ ಕುಡಿಯುವ ನೀರಲ್ಲಿ ಈ ಶುದ್ಧ ಕುಡಿಯುವ ನೀರು, ಈ ಟ್ಯಾಪ್ ನೋಡಿದರೆ ಸಾಕು, ಇಲ್ಲಿ ಕೆಳಗೆಲ್ಲ ತುಂಬ ಗಲೀಜು ಉಂಟು ಎಲ್ಲ. ಇದರಲ್ಲಿ ನೀರು ಬರುದು ನೋಡಿ, ಒಂದು ಲೋಟ ಆಗಲಿ ಏನಿಲ್ಲ, ಜನರು ಹೀಗೆ ಬಗ್ಗಿ ಕುಡಿಬೇಕು. ಖಾಲಿ ಮಾಡಿದವರಿಗೆ ನೋಡಿ, ಇವರೊಂದು ಅವರ ತಂದೆ ತಾಯಿಯ ನೆನಪಿಗೋಸ್ಕರ ಒಂದು ನೀರಿನ ವ್ಯವಸ್ಥೆ ಮಾಡಿಟ್ರು, ನಿಮಗೆ ಅದನ್ನೂ ಮೇಂಟೈನ್ ಮಾಡಲಿಕ್ಕೆ ಯೋಗ್ಯತೆ ಇಲ್ಲ. ಇಲ್ಲಿ ಕೆಲವೆಲ್ಲ ನೋಡಿದೆವು ನಾವು, ಅವರು ಡೊನೇಷನ್ ಕೊಟ್ಟಿದ್ದಾರೆ, ಇವರು ಡೊನೇಷನ್ ಕೊಟ್ಟಿದ್ದಾರೆ ಅಂತ ಬೋರ್ಡ್ ಉಂಟು. ಆದರೆ ನೀವು ಯಾವ ಎಷ್ಟು ಕರ್ಮಕ್ಕೆ ಕೋಟಿ ಕೋಟಿ ಯೋಜನೆ ತಂದು ಹಾಕ್ತಾ ಇದ್ದೀರಿ? ಇದೆಲ್ಲ ಸ್ಪಾನ್ಸರ್ ಮಾಡಿ ಕೊಡೋದಾದ್ರೆ ಇದನ್ನು ಮೇಂಟೈನ್ ಮಾಡೋ ಯೋಗ್ಯತೆ ಇಲ್ಲ. ನೋಡಿ ಇಲ್ಲಿ ಅವಸ್ಥೆ ನೋಡಿ, ಒಂದಾಗಿ ಪಾಚಿ ಹಿಡ್ದಿದ್ದು ಕುಡಿಯುವ ನೀರು ಹೀಗೆ ಬಗ್ಗಿ ಕುಡಿಬೇಕು ಜನರು. ನಿಮ್ಮ ಯೋಗ್ಯತೆಗೆ ಬನ್ನಿ ಅಲ್ಲ, ಯಾವನು ಇದನ್ನು ಉದ್ಘಾಟನೆ ಮಾಡಲಿ ಬರ್ತೀರಿ, ಅವ್ರ ಹತ್ರ ಬೇಡ್ತೀರಿ, ಅವರಿಗಾದರೂ ಅಲ್ಲಿ ನೋಡುವಾಗ ಬೇಸರ ಆಗ್ತಾರೆ. ಈಗ ಒಂದು ವೇಳೆ ನೋಡಿದರೆ ಈ ಫ್ಯಾಮಿಲಿ ಏನಾದರೂ ಇಲ್ಲಿ ಬಂದರೆ ಅವರ ಅಪ್ಪ ಅಮ್ಮನ ನೆನಪಿಗೋಸ್ಕರ ಇಲ್ಲಿ ಕೊಟ್ಟದನ್ನು ನೀವು ಈ ರೀತಿ ಮಾಡುವಾಗ ನಿಮ್ಮ ಯೋಗ್ಯತೆಗೆ ಇಲ್ಲಿ ಖಾಲಿ ನಿಮ್ಮದು ಎಲ್ಲ ಕಾಣುವುದು ನಮಗೆ ಬೋರ್ಡುಗಳು ಮಾತ್ರ. ಲಾನಲ್ಲಿ ನಡಿಬಾರ್ದು, ಶುದ್ಧ ನೀರು ಇಲ್ಲಿ, ಇಂಥದ್ದು ಬೋರ್ಡುಗಳೇ ವಿನಃ ಯಾವುದೂ ಬೇರೆ ಕಾಣ್ತಾ ಇಲ್ಲ ನಿಮ್ದು. ಇಂಥದ್ದೇ ನೋಡಿ ಪಾಚಿ ಹಿಡ್ದದೆ, ನಿಮ್ಮನ್ನು ತಲೆ ಬಗ್ಗಿಸಿ ಒಮ್ಮೆ ಕುಡಿಸ್ಬೇಕು ಇಲ್ಲಿ. ನಿಮಗೆಲ್ಲ ದೊಡ್ಡ ದೊಡ್ಡ ಬಿಸ್ಲರಿ ಬಾಟ್ಲುಗಳು ಬೇಕು, AC ಕೋಣೆಯಲ್ಲಿ ಕೂತು ಸೈನ್ ಹಾಕಿ ಕಳಿಸ್ತೀರಿ ಎಲ್ಲದಕ್ಕೆ. ಒಂದು ಮೇಂಟೈನ್ ಮಾಡೋ ಯೋಗ್ಯತೆ ಇಲ್ಲದ ಎಲ್ಲರೂ ಒಂದು ಲೈನ್ ಕಟ್ಟಿಕೊಂಡು ಯಾರೆಲ್ಲ ಇಲ್ಲಿ ಉದ್ಘಾಟನೆಗೆ ಇದ್ದೀರಿ, ಯಾರು ಸಂಬಂಧಪಟ್ಟವರು ಎಲ್ಲ ನಿಮ್ಮನ್ನು ತಲೆ ಬಗ್ಗಿಸಿ ನಿಮಗೆ ಇಲ್ಲಿ ನೀರು ಕುಡಿಸಬೇಕು. ಅದು ಸಹ ಕದ್ರಿಯಲ್ಲಿರಿ, ಈ ಪುಣ್ಯಕ್ಷೇತ್ರದಲ್ಲಿ ಒಂದು ನೀರು ಕೊಡಲಿಕ್ಕೆ ಬಂದವರಿಗೆ ನಿಮಗೆ ಮೇಂಟೈನ್ ಮಾಡಲಿಕ್ಕೆ ಯೋಗ್ಯತೆ ಇಲ್ಲದ್ರೆ ನೀವು ಇದನ್ನೆಲ್ಲ, ನಾವು ಮೊದಲು ಕದ್ರಿ ಪಾರ್ಕನ್ನು ನೋಡಿದ್ದೇವೆ, ಈಗ ಸಹ ನೋಡ್ತಾ ಇದ್ದೇವೆ, ಬದಲಾವಣೆ ಏನು ಕಾಣುವುದಿಲ್ಲ. ಬದಲಾವಣೆ ಕೇವಲ ಕೋಟಿ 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 ಖರ್ಚು ವೆಚ್ಚಗಳು ಮತ್ತು ಯಾವುದೇ ಎಲ್ಲ ಒಂದೊಂದು ಐಟಮ್ಗಳು ತಂದು ಫಿಕ್ಸ್ ಮಾಡ್ತಾ ಇದ್ದೀರಿ ಹಣ ಕೊಟ್ಟು. ಬೇರೆ ಏನು ಜನರಿಗೆ ಬೇಕಾಗುವಂಥದ್ದು ಅಥವಾ ಪರಿಸರಕ್ಕೆ ಬೇಕಾದಂಥದ್ದು ಅಂಥದ್ದೇನು ಕಾಣುವುದಿಲ್ಲ ಪಾರ್ಕಲ್ಲಿ. ಇಂಥದ್ದೇ ಕೆಲವೆಲ್ಲ ಐಟಮ್ಗಳನ್ನು, ಕಾಂಕ್ರೀಟ್ ಐಟಮ್ಗಳು ತಂದು ಎಲ್ಲ ಶೋಪೀಸ್ ಇಡ್ತಾ ಇದ್ದೀರಿ ನೀವು. ಆದರೆ ಫಸ್ಟ್ ಪರಿಸರದ ಕಡೆ ಗಮನ ಕೊಡಿ, ನೈಸರ್ಗಿಕವಾಗಿ ಇದ್ದದ್ದು ಹಾಗೇ ಇರಲಿ, ಮತ್ತೆ ನಿಮ್ಮ ಡೆಕೋರೇಟಿವ್ ಐಟಮ್ಗಳನ್ನು ಇಡಿ. ಇದು ಫಸ್ಟ್ ಮೂಲಭೂತ ಸೌಕರ್ಯ ನಮಗೆ ಕುಡಿಲಿಕ್ಕೆ. ಇದಕ್ಕೆ ನಿಮಗೆ ಮೇಂಟೈನ್ ಮಾಡಲಿಕ್ಕೆ ಯೋಗ್ಯತೆ ಇಲ್ಲದ್ರೆ ಆ ಬೋರ್ಡ್ ತೆಗೀರಿ, ಅಲ್ಲಿ ನಾಚಿಕೆ ಆಗಬೇಕು ಜನರಿಗೆ. ನೀರಲ್ಲಿ ಅಂತ ಹುಡುಕುವಾಗ ಟಾಯ್ಲೆಟ್ಗಿಂತ ಕಡೆ ಉಂಟ್ರಿ ಇದು.